ಅತ್ಯಂತ ಮಹತ್ವಪೂರ್ಣವಾಗಿರುವ ಇತಿಹಾಸ ಸೃಷ್ಟಿಗೆ ಒಂದು ನಾಂದಿಯಾಗಿರುವ ಅದೊಂದು ಕರುನಾಡ ಕನ್ನಡ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಬಳಗ ಇವರ ಪ್ರಥಮ ರಾಜ್ಯ ಮಟ್ಟದ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಮ್ಮೊಂದಿಗೆ ಇರುವಂಥ ಶ್ರೀಯುತ ಶಶಿಧರ್ ತೋಡ್ಕರ್ ಅವರ ಪರಿಚಯವನ್ನು ನನಗೆ ಮಾಡಿಕೊಡ್ಬೇಕಾಗಿ ಬಂದದ್ದು ಅತ್ಯಂತ ಆಕಸ್ಮಿಕ. ಈ ಒಂದು ಕಾರ್ಯವನ್ನು ಯಾರೋ ಇನ್ನೊಬ್ಬರು ನಿರ್ವಹಿಸಬೇಕಾಗಿತ್ತು. ಕಾರಣಾಂತರದಿಂದ ಆ ಒಂದು ಕರ್ತವ್ಯ ನನ್ನ ಪಾಲಿಗೆ ಬಂದದ್ದು ನನ್ನ ಒಂದು ಪರೀಕ್ಷೆ ಅಂತ ಭಾವಿಸ್ತಾ ಇದ್ದೆ ನಾನು. ಮೊದಲನೇದಾಗಿ ಸರ್ವಾಧ್ಯಕ್ಷರ ಕ್ಷಮೆ ಕೇಳ್ತಾ ಇದ್ದೇನೆ, ಯಾಕಂದ್ರೆ ನಾನು ಮಾಡಿಕೊಡುವಂಥ ನಿಮ್ಮ ಪರಿಚಯ.